ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. gruhalakshmi ಯೋಜನೆಯ 16ನೇ ಕಂತಿನ ಹಣಕ್ಕೋಸ್ಕರ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದೀರಾ. ನಾನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ಇದೇ ಜನವರಿ 15ನೇ ತಾರೀಕಿನ ಒಳಗಡೆ ಹಣ ಬರುತ್ತೆ ಅಂತ ಹೇಳಿದ್ದೆ. ಬಟ್ ಬಿಡುಗಡೆ ಆಗಿಲ್ಲ, ಯಾಕೆ ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಇನ್ನು ಕೆಲವರಲ್ಲಿ ಸಾಕಷ್ಟು ಡೌಟ್ಸ್ಗಳು ಇರುವಂತದ್ದು ನಿಮ್ಗೆಲ್ಲ ಗೊತ್ತಿರೋ ಹಾಗೆ lakshmi hebbalkar ಅವರಿಗೆ, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಆಗಿರುವಂತಹ lakshmi hebbalkar ಅವರಿಗೆ ಆಕ್ಸಿಡೆಂಟ್ ಆಗಿದೆ. ಅವರಿಗೆ ಒಂದು ತಿಂಗಳು ಬೆಡ್ ರೆಸ್ಟ್ ಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಡಾಕ್ಟರ್ ಹೇಳಿದ್ದಾರೆ. ಸೊ ಹಾಗಾದ್ರೆ 2025ರಲ್ಲಿ ಅಂದ್ರೆ ಈ ತಿಂಗಳು ನಮ್ಗೆ, ಈ ತಿಂಗಳಿನಿಂದ ನಮ್ಗೆ ಹಣ ಸಿಗೋದಿಲ್ವಾ? ಸೊ ಹೇಗೆ ಏನು ಅಂತ ಸಾಕಷ್ಟು ಡೌಟ್ಸ್ಗಳು ಇರುವಂತದ್ದು ಮಹಿಳೆಯರಲ್ಲಿ. ಇನ್ನು ಎರಡನೇದಾಗಿ gruhalakshmi yojana 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಲೇಟೆಸ್ಟ್ ಆಗಿ ಇದ್ರ ಬಗ್ಗೆ ಏನ್ ಅಪ್ಡೇಟ್ ಇದೆ ಅನ್ನುವಂಥದ್ದು. ಇವೆಲ್ಲ ಮಾಹಿತಿಯನ್ನ ತಿಳ್ಕೊಬೇಕು ಅಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಓಕೆ ಸ್ನೇಹಿತರೆ, gruhalakshmi ಯೋಜನೆಯ 16ನೇ ಕಂತಿನ ಹಣದ ಬಗ್ಗೆ ಮೊದಲನೇದಾಗಿ ನೋಡೋಣ. gruhalakshmi ಯೋಜನೆಯ 16ನೇ ಕಂತಿನ ಹಣ ಇದೇ ಜನವರಿ 15ನೇ ತಾರೀಕಿನ ಒಳಗಡೆ ಬರುತ್ತೆ ಅನ್ನುವಂತಹ ಮಾಹಿತಿ ಇತ್ತು. ಅದನ್ನ ನಾನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಆದ್ರೆ gruhalakshmi ಯೋಜನೆಯ 15ನೇ ಕಂತಿನ ಹಣ ಇನ್ನೂ ಕೂಡ ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ. ಕೆಲವೊಂದಿಷ್ಟು ಪರ್ಸೆಂಟ್ ಜನರಿಗೆ ಮಾತ್ರ ಬಿಡುಗಡೆ ಆಗಿದೆ. ಅಂದ್ರೆ 1ರಿಂದ 1-2% ಒಳಗಡೆ ಜನರಿಗೆ ಮಾತ್ರ ಬಿಡುಗಡೆ ಆಗಿದೆ. ಅದಾದ್ಮೇಲೆ ಸ್ಟಾಪ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನೂ ಕೂಡ ಎಲ್ಲಾ ಮಹಿಳೆಯರಿಗೂ 16ನೇ ಕಂತಿನ ಹಣ ಬಂದಿಲ್ಲ. ಸೊ ಓಕೆನಾ, ಹಾಗಾದ್ರೆ ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ ಈ ಜನವರಿ ತಿಂಗಳ ಕೊನೆಯ ವಾರದ ಒಳಗಡೆ, ಅಂದ್ರೆ 4ನೇ ವಾರದ ಒಳಗಡೆ ಬರಬಹುದು ಅನ್ನುವಂತಹ ಮಾಹಿತಿ ಇದೆ. ಯಾಕೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ lakshmi hebbalkar ಅವರಿಗೆ ಆಕ್ಸಿಡೆಂಟ್ ಆಗಿದೆ. ಅವರಿಗೆ ಒಂದು ತಿಂಗಳು ಬೆಡ್ ರೆಸ್ಟ್ ಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಡಾಕ್ಟರ್ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಈ ಒಂದು ಇಲಾಖೆ ಏನಿದೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನಿದೆ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾಗಿರುವಂತಹ lakshmi hebbalkar ಅವರ ಒಂದು ಸೈನ್ ಬೇಕಾಗಿರ್ಬೋದು, ಅಥವಾ ಅವರ ಒಂದು ಸೂಚನೆ ಬೇಕಾಗಿರ್ಬೋದು, ಅಥವಾ ಅವರ ಒಂದು ಉಪಸ್ಥಿತಿ ಬೇಕಾಗಿರ್ಬೋದು ಆ ಒಂದು ಇಲಾಖೆಯಲ್ಲಿ. ಮೋಸ್ಟ್ಲಿ ಅವರು ಇಲ್ಲದೆ ಏನು ಕೂಡ ಯಾವ್ದು ಕೆಲಸ ನಡೆಯೋದಿಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಎಕ್ಸಾಂಪಲ್ಗೆ ಒಂದು ಸೈನ್ ಬೇಕಾಗಿರುತ್ತೆ, ಹಣವನ್ನ ಬಿಡುಗಡೆ ಮಾಡ್ಬೇಕು ಅಂದ್ರೆ ಮೇಡಮ್ ಅವರ ಒಂದು ಸೂಚನೆ ಬೇಕಾಗುತ್ತೆ. ಆ ಒಂದು ಸೂಚನೆಯನ್ನ ಈಗ ತಕ್ಷಣಕ್ಕೆ ತಗೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಬೆಡ್ ರೆಸ್ಟ್ ಇರೋದ್ರಿಂದ ಯಾವುದೇ ಇಲಾಖೆ ಕೆಲ್ಸಗಳಾಗಿರ್ಬೋದು ಅಥವಾ ಬೇರೆ ಕೆಲ್ಸಗಳಿಗಾಗಿರ್ಬೋದು ಅವ್ರ ಅಷ್ಟೊಂದು ಕಾನ್ಸಂಟ್ರೇಷನ್ ಕೂಡ ಕೊಡೋದಕ್ಕೆ ಆಗೋದಿಲ್ಲ. ಸೊ ಆ ಒಂದು ಕಾರಣಕ್ಕೆ ಬೆಡ್ ರೆಸ್ಟ್ ಆದ ಮೇಲೆ, ಅಂದ್ರೆ ಈ ಜನವರಿ ತಿಂಗಳ ಕೊನೆಯಲ್ಲಿ ಏನಾದ್ರೂ ಅವರು ಮತ್ತೆ ಕೆಲಸ ಕಾರ್ಯಗಳಿಗೆ ಮತ್ತೆ ಹಿಂತಿರುಗಬಹುದಾ ಅಥವಾ ಅವರ ಸೂಚನೆ ಮೇರೆಗೆ ಏನಾದ್ರೂ ಮಾಡಬಹುದಾ ಅನ್ನುವಂತಹ ಒಂದು ಮಾಹಿತಿ ಇರುವಂತದ್ದು. ಸೊ ಹಾಗಾಗಿ ಈ gruhalakshmi ಯೋಜನೆಯ 16ನೇ ಕಂತಿನ ಹಣ ಇದೇ ತಿಂಗಳ ಕೊನೆಯ ವಾರದಲ್ಲಿ ಅಂದ್ರೆ ಒಂದು 23ನೇ ತಾರೀಕಿನ ನಂತರ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಇನ್ನು ತುಂಬಾ ಜನರಿಗೆ ಡೌಟ್ ಇರುವಂತದ್ದು 2025ರಿಂದ ಈ ಒಂದು ಹಣ ಬರದೆ ಸ್ಟಾಪ್ ಆಗೋಯ್ತಲ್ಲ, ಜನವರಿಗೂ ಬಿಡುಗಡೆ ಆಗಿಲ್ಲ, ಇನ್ನು ಮುಂದಿನ ತಿಂಗಳು ಬಿಡುಗಡೆ ಆಗುತ್ತೋ ಇಲ್ವೋ, ಈ ತಿಂಗಳ ಬಿಡುಗಡೆ ಆಗಿಲ್ಲ, ಇನ್ನು ಕೂಡ ಡಿಸೆಂಬರ್ ಹಣನೂ ಕೂಡ ಬಿಡುಗಡೆ ಆಗಿಲ್ಲ ಅನ್ನುವಂತಹ ಸಾಕಷ್ಟು ಡೌಟ್ಸ್ಗಳು ಮಹಿಳೆಯರಲ್ಲಿ ಬರ್ತಾ ಇರುವಂತದ್ದು. ಸೊ ಆ ರೀತಿಯಾಗಿ ಏನೂ ಇಲ್ಲ, ಯಾವುದೇ ರೀತಿಯಾಗಿ ಈ ಒಂದು gruhalakshmi ಯೋಜನೆಯ ಹಣ ಆಗ್ಲಿ ಅಥವಾ ಯೋಜನೆ ಆಗ್ಲಿ ಸ್ಟಾಪ್ ಆಗೋದಿಲ್ಲ. ಕೆಲವೊಂದು ಕಾರಣಗಳಿಂದ, ಇವಾಗ ಎಕ್ಸಾಂಪಲ್ಗೆ ಆಕ್ಸಿಡೆಂಟ್ ಆಗಿರುವಂತಹ ಕಾರಣದಿಂದ ಈ ರೀತಿಯಾಗಿ ಕಾರಣಗಳಿಂದ ಲೇಟ್ ಆಗ್ತಾ ಇದೆ. ಬಟ್ ನಿಮ್ಗೆ ಒಂದೇ ಬಾರಿ ಕೊಡ್ತಾರೆ ಅಂತ ಹೇಳ್ಬೋದು. ಇವಾಗ ಕಳೆದ 16ನೇ ಕಂತು 17ನೇ ಕಂತು ಈ ಟೈಮಲ್ಲಿ ಬರಬೇಕಿತ್ತು, ಅಂದ್ರೆ ಇಷ್ಟೊತ್ತಿಗೆ 17ನೇ ಕಂತು ಬರ್ಬೇಕಿತ್ತು. ಬಟ್ ಕೆಲವೊಂದು ಕಾರಣಗಳಿಂದ ಬಂದಿಲ್ಲ. ಸೊ ಆದಷ್ಟು ಬೇಗ 16ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ ಅಂತ ಇಲ್ಲಿ ಹೇಳಿದ್ದಾರೆ, ಮಾಹಿತಿ ಇದೆ. ಸೊ ನೋಡೋಣ, ಇದ್ರ ಬಗ್ಗೆ ನಿಮ್ಗೆ ಏನೇ ಅಪ್ಡೇಟ್ ಸಿಕ್ಕಿದ್ರು ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ lakshmi hebbalkar ಅವರು ಆಕ್ಸಿಡೆಂಟ್ ಆಗಿರೋದಕ್ಕೂ ಈ ಒಂದು ಹಣ ಬಿಡುಗಡೆ ಆಗೋದಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಒಂದ್ ವೇಳೆ ಏನಾದ್ರೂ lakshmi hebbalkar ಅವರು ಈ ಒಂದು ಕೆಲಸ ಬಾಕಿ ಇತ್ತಲ್ಲ, ಸೊ ಈ ಒಂದು ಕೆಲಸವನ್ನ ಪೂರ್ಣ ಮಾಡಿ ಮಹಿಳೆಯರಿಗೆ ಹಣವನ್ನ ಏನಾದ್ರೂ ಬಿಡುಗಡೆ ಮಾಡ್ರಿ ಅಂತ ಅವ್ರೇನಾದ್ರೂ ಮನೆಯಿಂದನೇ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ರೆ ಅಥವಾ ನಾಳೆ ನಾಡಿದ್ದು ಯಾವಾಗ ಬೇಕಾದ್ರೂ ಬಿಡುಗಡೆ ಆಗ್ಬೋದು. ಸೊ ಅವ್ರೇನಾದ್ರೂ ಮನೆಯಲ್ಲೇ ಇದ್ಕೊಂಡು ಅವರು ಸೂಚನೆಯನ್ನ ಕೊಟ್ರೆ ಸೊ ಈ ರೀತಿಯಾಗಿನೂ ಕೂಡ ಆಗ್ಬೋದು. ಅಥವಾ ಅವರು ಸಂಪೂರ್ಣವಾಗಿ ಗುಣಮುಖರಾದ್ಮೇಲೆ ಅವರೇ ಸ್ವತಃ ಬಂದು ಅದೆಲ್ಲಾನು ಕೂಡ ನೋಡ್ಕೊಂಡು ಏನ್ ಪ್ರೋಸೆಸ್ ಕಂಪ್ಲೀಟ್, ಏನು ಪ್ರೋಸೆಸ್ ಇದೆ ಅದೇ ಕಂಪ್ಲೀಟ್ ಆಗಿ ಮುಗಿಸ್ಕೊಂಡು ಅದಾದ್ಮೇಲೆ ಬಿಡುಗಡೆ ಮಾಡಿದ್ರು ಕೂಡ ಮಾಡಬಹುದು. ಇದೆಲ್ಲದಕ್ಕೂ ಕೂಡ ಹೇಳೋದಕ್ಕೆ ಆಗೋದಿಲ್ಲ ಏನಾಗುತ್ತೆ ಅಂತ. ಬಟ್ ಯಾವ ದಿನದಲ್ಲಿ ಬಿಡುಗಡೆ ಆದ್ರೂ ಆಗಬಹುದು, ಹೇಳೋದಕ್ಕೆ ಆಗೋದಿಲ್ಲ. ಓಕೆ, ಕೊನೆಯದಾಗಿ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಡೌಟ್ ಬೇಡ. ಈ ಒಂದು ಯೋಜನೆ ನಿಂತಿಲ್ಲ ಅಥವಾ ಹಣವನ್ನ ಹಾಕೋದು ಕೂಡ ಸ್ಟಾಪ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಹಾಕ್ತಾರೆ, ಆಗ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.